ಹಲೋ ನನ್ನ ಮುದ್ದು ಸ್ನೇಹಿತರೆ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಸವಿತಾ ರವಿ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ದಾಸವಾಳದ ಹೂಗಳು ಎಷ್ಟೊಂದಿದೆ ಅಲ್ಲ ಸ್ನೇಹಿತರೆ, ಇದಷ್ಟು ನಮ್ಮ ಹೂವಿನ ಗಿಡದಲ್ಲಿ ಆಗಿದಂಥದ್ದು. ತುಂಬಾನೇ ಖುಷಿ ಆಗ್ತಾ ಇದೆ. ಪ್ರತಿದಿನ ಸ್ನೇಹಿತರೆ ಒಂದು ಒಂದ್ ಹತ್ತಂತೂ ಆಗೇ ಆಗುತ್ತೆ ದಾಸವಾಳದ ಬಿಳಿದು ಸ್ನೇಹಿತರೆ. ಹತ್ತು ಹೂವು ಆಗ್ಲಿಲ್ಲ ಅಂದ್ರೆ ಒಂದ್ ಐದು ಹೂವಂತೂ ಆಗೇ ಆಗಿರುತ್ತೆ. ಆದ್ರೆ ಇವತ್ತು ಒಂದೇ ದಿನ ಬಂದ್ಬಿಟ್ಟು ಒಂದ್ ಇಪ್ಪತ್ತು ಹೂಗಳಾಗಿತ್ತು. ತುಂಬಾನೇ ಖುಷಿ ಅನ್ನಿಸ್ತು. ನಾನ್ ಸ್ವಲ್ಪ ಹಾಗೆ ಗಿಡದಲ್ಲೆಲ್ಲ ಬಿಟ್ಬಿಟ್ಟು ವಿಡಿಯೋ ಮಾಡ್ಕೊಳ್ಳೋಣ ಅಂತಿದ್ದೆ. ಆದ್ರೆ ಅಷ್ಟೊತ್ತಿಗೆ ಬಿಸಿಲು ಬೀಳ್ತಾ ಇರುತ್ತಲ್ವಾ, ಮತ್ತೆ ಹೂವು ಎಲ್ಲ ಸ್ವಲ್ಪ ಇದಾಗ್ಬಿಡುತ್ತೆ ಅಂತ ಹೇಳಿ ಬೇಗನೆ ಕಿತ್ಕೊಂಡ್ ಬಂದಿರ್ತಾರೆ ನಮ್ಮ ಯಜಮಾನ್ರು. ನಂತರ ಕೆಂಪು ದಾಸವಾಳದ ಹೂಗಳೆಲ್ಲ ಆಗಿದೆ ಸ್ನೇಹಿತರೆ. ಈ ರೀತಿಯಾಗಿ ಹೂವು ಇದ್ದಾಗ ತುಂಬಾನೇ ಖುಷಿ ಆಗುತ್ತೆ ಸ್ನೇಹಿತರೆ. ಹಾಗೇನೆ ಇನ್ನೊಂದೇನಂದ್ರೆ ಈ ಬಿಳಿ ದಾಸವಾಳದ ಹೂವು ಇದೆಯಲ್ಲ, ತುಂಬಾನೇ ಒಳ್ಳೇದು ಸ್ನೇಹಿತರೆ. ಹೆಣ್ಮಕ್ಳಿಗಂತೂ ತುಂಬಾನೇ ಒಳ್ಳೇದು. ಅದ್ರಲ್ಲೂ ತಲೆ ಕೂದ್ಲಿಗೆ ಹಾಗೇನೆ ಹೊಟ್ಟೆಗೆ ಸೇವನೆ ಮಾಡೋದಕ್ಕೆ ತುಂಬಾ ಒಳ್ಳೇದು. ನಾವು ಚಿಕ್ಕವರಿದ್ದಾಗ ಸ್ನೇಹಿತರೆ, ನಮ್ಮಮ್ಮರು ಹಾಗೇನೆ ಅಕ್ಕಪಕ್ಕದವರೆಲ್ಲ ಅಂದ್ರೆ ಕೆಲ್ಸಕ್ಕೆ ಹೋಗೋರು, ತೋಟಗಳಲ್ಲಿ ಇರ್ತಿತ್ತಲ್ವಾ, ಆ ಟೈಮಲ್ಲಿ ತಗೊಂಡ್ ಬರೋರು. ಇಲ್ಲ ಅಂತಂದ್ರೆ ಅವಾಗ್ಲೇ ತಿಂತಾ ಇದ್ರು ಸ್ನೇಹಿತರೆ. ಆದ್ರೆ ನಮಗ್ ಗೊತ್ತಾಗ್ತಿರ್ಲಿಲ್ಲ, ನಾವು ಅವ್ರ ಜೊತೆಲಿ ತಿಂತಿದ್ವಿ ಅಷ್ಟೇನೆ. ಆ ಅವಾಗ ಆ ರೀತಿಯಾಗಿರ್ತಿತ್ತು. ಇವಾಗ ಅಂದ್ರೆ ಏನ್ ಗೊತ್ತಾ, ಈ ಇದನ್ ತಿಂದ್ರೆ ಏನ್ ಪ್ರಯೋಜನ, ಇದರಿಂದ ಏನ್ ಒಳ್ಳೇದು ಏನ್ ಕೆಟ್ಟದು ಎಲ್ಲ ಈ ರೀತಿಯಾಗಿ ಥಿಂಕ್ ಮಾಡ್ತೀವಿ ಸ್ನೇಹಿತರೆ. ಮುಂಚೆ ಆಗಲ್ಲ ನಮಗೆ, ಯಾವ್ದೇ ಎಲ್ಲದನ್ನು ಅಷ್ಟೇನೆ ಸ್ನೇಹಿತರೆ, ಅಷ್ಟು ಒಂದು ಮುಗ್ಧತೆ ಇತ್ತು. ಇವಾಗ ಬಂದ್ಬಿಟ್ಟು ಸ್ವಲ್ಪ ಎಲ್ಲ ಆ ತಿಳುವಳಿಕೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಹಾಗಾಗಿ ನಾನು ಇದು ಇರ್ಲೇಬೇಕು ಗಿಡ, ತುಂಬಾನೇ ಒಳ್ಳೇದಲ್ವಾ, ಹಾಗಾಗಿ ಬೆಳೆಸಿದಂಥದ್ದು ಸ್ನೇಹಿತರೆ. ಬಿಳಿ ದಾಸವಾಳದ ಹೂವಿನ ಗಿಡ ಇರ್ಬೇಕು ಅಂತೇಳಿ, ಅದ್ರಲ್ಲೂ ತಲೆ ಕೂದ್ಲಿಗೆ ತುಂಬಾನೇ ಒಳ್ಳೇದಲ್ವಾ. ಹಾಗಾಗಿ ಮತ್ತೆ ಇದ್ರಲ್ಲಿ ದಾಸವಾಳದ ಹೂವಿಂದು ತಂಬ್ಳಿ ಎಲ್ಲ ಮಾಡ್ಕೊಂಡು ಸೇವನೆ ಮಾಡಿದ್ರೆ ತುಂಬಾ ಒಳ್ಳೇದು. ಮತ್ತೆ ನಾವು ದೋಸೆ ಇಡ್ಲಿ ಈ ತರ ಮಾಡ್ತೀವಲ್ವಾ, ಆ ಹಿಟ್ಟಿನ ಜೊತೆಗೆ ಇದನ್ನು ರುಬ್ಬಿ ಹಾಕ್ಬಿಟ್ಟು ನಾವು ಮಾಡ್ಕೊಂಡು ತಿನ್ನೋದ್ರಿಂದ ತುಂಬಾನೇ ಒಳ್ಳೇದು ಸ್ನೇಹಿತರೆ ಆರೋಗ್ಯಕ್ಕೆ. ನಂತರ ಇಲ್ಲಿ ಬಂದ್ಬಿಟ್ಟು ಸ್ನೇಹಿತರೆ ನೋಡಿ, ಹಿಟ್ಟು ಯಾವ ರೀತಿ ಉದುಗ್ ಬಂದಿದೆ ಅಂದ್ರೆ ತುಂಬಾನೇ ಚೆನ್ನಾಗ್ ಬಂದಿದೆ. ಇದು ಈ ಕಲರ್ ಇದೆಯಲ್ಲ ಸವಿತಾ, ಏನ್ ಹಿಟ್ಟು ಅಂದ್ರೆ ಇದು ಬಂದ್ಬಿಟ್ಟು ಹೆಸರು ಬೇಳೆ ಸ್ನೇಹಿತರೆ, ಹೆಸರು ಬೇಳೆ ಹಿಟ್ಟು. ಇವತ್ತಿನ ದಿನ ಹೆಸರು ಬೇಳೆ ಇಡ್ಲಿ ಮಾಡೋಣ ಅಂತ ಹೇಳಿ ನೆನೆ ಇಟ್ಟಿದೆ ಸ್ನೇಹಿತರೆ. ಇದ್ರ ಜೊತೆಗೆ ಸ್ವಲ್ಪ ಅಕ್ಕಿ ಹಾಕಿದ್ರೆ ಇನ್ನ ಚಂದ ಇರ್ತಿತ್ತು ಅಂತ ನನಗೆ ಅನ್ನಿಸ್ತು ಸ್ನೇಹಿತರೆ. ಇಡ್ಲಿ ಮಾತ್ರ ತುಂಬಾನೇ ಸಾಫ್ಟ್ ಆಗಿ ತುಂಬಾ ಚಂದ ಬಂದಿದೆ. ಆದ್ರೆ ಸ್ವಲ್ಪ ಅಕ್ಕಿ ಮಿಕ್ಸ್ ಮಾಡ್ಬೇಕಾಗಿತ್ತಂತ ನನಗೆ ಅನ್ನಿಸ್ತು. ನಾನಿಲ್ಲಿ ಬಂದ್ಬಿಟ್ಟು ಉದ್ದಿನ ಬೇಳೆ ಹಾಗೇನೆ ಹೆಸರು ಬೇಳೆ ಎರಡೂನು ಸಮ ಪ್ರಮಾಣದಲ್ಲಿ ತಗೊಂಡು ಅದಕ್ಕೆ ಸ್ವಲ್ಪ ಸಬ್ಬಕ್ಕಿ, ಒಂದ್ ಹಿಡಿಯಷ್ಟು ಸಬ್ಬಕ್ಕಿಯನ್ನ ಸೇರಿಸಿ ರುಬ್ಬಿಬಿಟ್ಟು ಬೆಳಗ್ಗೆ ಇಡ್ಲಿ ಹಾಕಿರುವಂತದ್ದು ಸ್ನೇಹಿತರೆ. ನೋಡಿ ಎಷ್ಟು ಚಂದ ಇದೆ ಅಂದ್ರೆ ತುಂಬಾನೇ ಸ್ಮೂತ್ ಆಗಿ ಸಾಫ್ಟ್ ಆಗಿತ್ತು ಸ್ನೇಹಿತರೆ. ಇದ್ರ ಜೊತೆಗೆ ತೆಂಗಿನಕಾಯಿ ಚಟ್ನಿ ಇದ್ರಂತೂ ಸೂಪರ್ ಆಗಿರುತ್ತೆ ಸ್ನೇಹಿತರೆ. ನೀವು ಒಂದ್ಸಲ ಟ್ರೈ ಮಾಡಿ, ಬೇಕಾದ್ರೆ ಇನ್ನೊಂದ್ಸಲ ಯಾವಾಗಾದ್ರೂ ಶೇರ್ ಮಾಡ್ಕೊಳ್ತೀನಿ ಸ್ನೇಹಿತರೆ. ಸ್ವಲ್ಪ ಅಂದ್ರೆ ಎರಡೇ ಹಾಕ್ಬಿಟ್ಟು ಇದನ್ನ ಮಾಡೋದಕ್ಕಿಂತ ಸ್ವಲ್ಪ ಅಕ್ಕಿ ಹಾಕಿದ್ರೆ ಇನ್ನೂ ಸ್ವಲ್ಪ ಚೆನ್ನಾಗಿರ್ತಿತ್ತು ಅಂತ ನನಗೆ ಅನ್ನಿಸ್ತು. ನೀವೊಂದ್ಸಲ ಟ್ರೈ ಮಾಡಿ ಸ್ನೇಹಿತರೆ. ನೋಡಿ ಎಷ್ಟು ಮೆತ್ತಗೆ ಬಂದಿದೆ, ಬಿಸಿ ಬಿಸಿ ಇಡ್ಲಿ, ಹಾಗೇನೆ ಜೊತೆಗೆ ಸ್ವಲ್ಪ ಚಟ್ನಿ ಸ್ನೇಹಿತರೆ. ಆ ಕಡಲೆ ಹಾಗೇನೆ ಕಡಲೆ ಬೀಜ ಹಾಕಿ ಮಾಡಿದ್ವಿ. ತೆಂಗಿನಕಾಯಿ ಫ್ರೆಶ್ ಆಗಿರುವಂಥದ್ದಿಲ್ಲ, ಫ್ರಿಜ್ಜಲ್ಲೆಲ್ಲ ಇರುವಂಥದ್ದು ತೆಗೆದಿಟ್ಟು ಹೆಚ್ಚಿಗೆ ಇಡಲ್ಲ ಸ್ನೇಹಿತರೆ ನಾನು. ಹಾಗಾಗಿ ಆ ತೆಂಗಿನಕಾಯಿ ತುರಿ ಆ ಟೈಮಿಗೆ ಇರ್ಲಿಲ್ಲ, ಅದಕ್ಕೋಸ್ಕರ ಕಡಲೆ ಕಡಲೆ ಬೀಜ ಇಷ್ಟನ್ನು ಹಾಕಿ ಚಟ್ನಿ ಮಾಡಿರುವಂಥದ್ದು. ಸ್ವಲ್ಪ ಸೌತೆಕಾಯಿ ತುಂಬಾನೇ ಚೆನ್ನಾಗಿತ್ತು ಸ್ನೇಹಿತರೆ. ಇದ್ರ ಜೊತೆಗೆ ಒಂದು ಸಾಂಬಾರ್ ಇಟ್ಕೊಂಡ್ಬಿಟ್ರೆ ಸೂಪರ್ ಆಗಿರುತ್ತೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಇನ್ನ ವಡ ಎಲ್ಲ ಮಾಡ್ಕೊಂಡ್ರೆ ಇನ್ನ ಚೆನ್ನಾಗಿರುತ್ತೆ ಸ್ನೇಹಿತರೆ. ಆದ್ರೆ ಸ್ವಲ್ಪ ಡಯಟ್ ಗಿಯಟ್ ಅಂತ ಹೇಳಿ ಆ ಥರ ಇದು ಮಾಡ್ತಿದ್ವಿ ಅಂದ್ರೆ ಖಂಡಿತವಾಗ್ಲೂ ಸ್ವಲ್ಪ ಎಣ್ಣೆದು ಕಡಿಮೆ ಮಾಡಿದ್ರೆ ಒಳ್ಳೇದು ಸ್ನೇಹಿತರೆ. ನಂತರ ಇಲ್ಲಿ ಬಂದ್ಬಿಟ್ಟು ಏನ್ ತೋರಿಸ್ತಾ ಇದ್ದೀನಿ, ಟೊಮೊಟೊ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಇದೆಲ್ಲ ಎಲ್ಲಿಂದ ಬಂತಪ್ಪ ಇಷ್ಟೊಂದು ತರಕಾರಿ ಅಂತ ಅಂದ್ರೆ ದಾವಣಗೆರೆಯಿಂದ ಕಳಿಸಿರುವಂಥದ್ದು ಸ್ನೇಹಿತರೆ. ಯಜಮಾನ್ರು ಬಂದ್ಬಿಟ್ಟು ಮದುವೆಗೆ ಹೋಗಿದ್ರು. ಆ ನಮ್ ತಂಗಿ ಇದ್ರಲ್ಲ, ಅವ್ರ ತಂಗಿದಿರ್ ಮದ್ವೆ ಇತ್ತು. ಆ ನಾನೇ ಹೋಗ್ಬೇಕಿತ್ತು ಸ್ನೇಹಿತರೆ. ಪಾಪ ಎಷ್ಟೊಂದ್ ದಿನದಿಂದ ಹೇಳಿದ್ರು, ಒಂದ್ ಆರ್ ತಿಂಗಳಿಂದಾನು ಹೇಳ್ಕೊಂಡಿದ್ರು ಸ್ನೇಹಿತರೆ. ಆರ್ ತಿಂಗಳೇನು ಒಂದ್ ಎಂಟು ಎಂಟು ತಿಂಗಳಿಂದಾನು ಹೇಳ್ಕೊಳ್ತಾ ಇದ್ರು ಮದ್ವೆ ಫಿಕ್ಸ್ ಆದಾಗಿಂದ, ಅಕ್ಕ ನಿನ್ ತಪ್ಪಿಸ್ಬಾರ್ದು ಮದ್ವೆಗ್ ಬರ್ಬೇಕಂತ. ಆದ್ರೆ ಮಕ್ಳದೆಲ್ಲ ಸ್ಕೂಲೆಲ್ಲ ಇತ್ತಲ್ಲ ಸ್ನೇಹಿತರೆ, ಹೋಗೋದಿಕ್ ಆಗ್ಲಿಲ್ಲ. ಹ್ಮ್ ಹಾಗಾಗಿ ಮತ್ತೆ ಅಷ್ಟೆಲ್ಲ ಪ್ರೀತಿಯಿಂದ ಇದು ಮಾಡಿದ್ರೆ ಹೋಗ್ಲೇಬೇಕಂತ ಹೇಳಿ ಮತ್ತೆ ಯಜಮಾನ್ರಿಗೆ ಕಳ್ಸಿದಂಥದ್ದು. ಅವ್ರುನು ಮದ್ವೆಗೆ ಹೋಗೋದಿಕ್ಕಾಗಿಲ್ಲ, ರಿಸೆಪ್ಷನ್ಗೆ ಹೋಗಿ ಬಂದಿದಂಥದ್ದು. ಹಾಗೇನೆ ಸ್ನೇಹಿತರೆ, ದಾವಣಗೆರೆಗೆ ಹೋಗಿ ಅಲ್ಲಿಂದ ಪಕ್ಕದೂರಲ್ಲೇ ಇದ್ದಿದ್ದು. ಹಾಗಾಗಿ ದಾ ಅಲ್ಲೇ ಮತ್ ಮಕ್ಳಿಗೆಲ್ಲ ನೋಡ್ಕೊಂಡ್ ಬರ್ತೀನಿ, ತಮ್ಮಾಗ ಮಾತಾಡಿಸ್ಕೊಂಡ್ ಬರ್ತೀನಿ ಅಂತ ಹಿಂದೆ ಅಲ್ಲಿಗೆ ಹೋಗ್ಬಿಟ್ಟು ಮತ್ತೆ ತಂಗಿ ಅವರೆಲ್ಲರೂ ಹೋಗಿದ್ರಂತೆ ಸ್ನೇಹಿತರೆ ರಿಸೆಪ್ಷನ್ಗೆ. ಹಾಗಾಗಿ ಹೋಗ್ಬಿಟ್ಟು ಮತ್ತೆ ಇನ್ನೇನ್ ಬರೋ ಟೈಮಿಗೆ ಅಂತ ಹೇಳಿ ಸ್ವಲ್ಪ ಎಲ್ಲ ತರಕಾರಿ ಟೊಮೊಟೊ ಎಲ್ಲ ಅಲ್ಲಿ ಚೆನ್ನಾಗಿರುತ್ತೆ ಸ್ನೇಹಿತರೆ, ಫ್ರೆಶ್ ಆಗಿ ತರಕಾರಿ ಎಲ್ಲ. ನನ್ಗೆ ಹರಪನಹಳ್ಳಿಯಲ್ಲಿ ಮತ್ತೆ ತಗೊಂಡ್ ಬರ್ತೀವಿ ತರಕಾರಿನೇ ಜಾಸ್ತಿ ನೆನಪಾಗ್ತಾ ಇರುತ್ತೆ, ಅಷ್ಟು ಚಂದ ಇರುತ್ತೆ ಸ್ನೇಹಿತರೆ ಆ ಕಡೆ ಬಂದ್ಬಿಟ್ಟು. ಆ ಹಾಗಾಗಿ ನೋಡಿ ಟೊಮೊಟೊ ಎಷ್ಟು ಚಂದ ಇದೆ ಅಂದ್ರೆ ಒಂದೊಂದು ಟೊಮೊಟೊ ಅಷ್ಟೆಷ್ಟು ದಪ್ಪ ಇತ್ತು. ನಂತರ ಸ್ವೀಟ್ ಎಲ್ಲ ಕಳ್ಸಿದಾರೆ ನೋಡಿ, ಸೋಂಪ ಪುಡಿ ಅಂತೆ, ಅವ್ಗೆ ಕಾಜು ಬರ್ಫಿ ತರ ಮತ್ತಿನ್ನ ಏನೇನೋ ಸ್ನೇಹಿತರೆ ಅದೆಲ್ಲ ಸ್ವೀಟ್ ಕಳ್ಸಿದಾರೆ. ನಾನು ಹೇಳ್ತಾ ಇದ್ದೆ ಇಷ್ಟೊಂದೆಲ್ಲ ಏನು ಕಳ್ಸಿದ್ರಿ ನೀವು ಅಂತ ಹೇಳಿ, ಅಲ್ಲೂ ಅವ್ರಿಬ್ರೇ ತಿಂತಾರೆ ಅಂತೇಳಿ ಅದಕ್ಕೆ ಹೇಳ್ತಾ ಇದ್ರು. ಯಾವಾಗ್ಲೂ ನೀವೇ ಕೊಟ್ಟಿರ್ತೀನಿ, ನೀವು ಅಲ್ಲಿಂದ ತಗೊಂಡ್ ಬಂದಿದ್ದೇ ನಾವು ಟೇಸ್ಟ್ ನೋಡಿರ್ತೀವಿ, ಇಲ್ಲೇದು ಸ್ವಲ್ಪ ಹೇಗಿರುತ್ತೆ ಅನ್ನೋದು ನೀವು ನೋಡೋದ್ ಬೇಡ್ವಾ, ತಿನ್ಲಿ ಅಂತ ಹೇಳಿ ತಂಗಿ ಹೇಳ್ತಾ ಇದ್ರು. ಆದ್ರೆ ನಮಿಗೊಂದು ಇಲ್ಲಿ ಇಷ್ಟೊಂದಿರುತ್ತೆ ಸ್ನೇಹಿತರೆ. ಯಾಕಂದ್ರೆ ಸ್ವಲ್ಪ ಇತ್ತೀಚೆಗೆ ಬಂದ್ಬಿಟ್ಟು ಸ್ವೀಟು ಅದು ಇದು ಅಂತ ಹೇಳಿ ಮಕ್ಳಿಗೂ ಸಹಿತ ನಾನು ಕಡಿಮೆ ಮಾಡಿದ್ದೀನಿ ಅಂತಾನೆ ಹೇಳ್ಬೋದು. ಆದ್ರೂನು ನಾವೇನ್ ನಾನಂತೂ ಒಟ್ಟಾರೆ ಏನ್ ಇದೆಲ್ಲ ತಿನ್ನಲ್ಲ, ಯಾಕಂದ್ರೆ ಇದ್ರಲ್ಲೆಲ್ಲ ಹಾಲು ಹಾಕಿ ಮಾಡಿರ್ತಾರಲ್ವಾ, ಹಾಗಾಗಿ ನನ್ಗೆ ಅಷ್ಟು ಬೇಕ್ರಿ ಐಟಮ್ಸನ್ನು ನಾನು ಇಷ್ಟಪಡಲ್ಲ ಸ್ನೇಹಿತರೆ. ನನಗೇನಿದ್ರು ಮನೇಲಿ ಅಡ್ಗೆ ಮಾಡ್ಕೋಬೇಕು, ಊಟ ಮಾಡ್ಬೇಕಷ್ಟೇನೆ. ಆ ಏನು ಮಾಡಕ್ಕಾಗಲ್ಲ, ಒಬ್ಬೊಬ್ರದ್ದು ಇದು ಆ ಥರ ಹೇಗ್ ಬೆಳ್ದಿರುತ್ತೋ ಅದೇ ರೀತಿಯಾಗಿರುತ್ತೆ ಸ್ನೇಹಿತರೆ. ನಾವು ಬೆಳೆದ್ ಬಂತಂತ ರೀತಿ ಅಂತಾನೆ ಹೇಳ್ಬೋದು. ನಮ್ಮ ಮಕ್ಳ ಆಗಲ್ಲ ಸ್ನೇಹಿತರೆ, ಇವಾಗಿನ ಇದ್ರಕ್ಕೆ ತಕ್ಕಂಗ ಅವ್ರು ಇದು ಮಾಡ್ತಿರ್ತಾರೆ ಎಲ್ರೂ ಅಷ್ಟೇ. ನಂತರ ಇಲ್ಲಿ ಬಟ್ಟೆ ಸೋಪು ಹಾಗೇನೆ ಪಾತ್ರೆ ತೊಳೆಯೋದು ಇದೆಲ್ಲ ಕಟ್ ಕಳ್ಸಿದ್ರೆ. ಇವನ್ನೆಲ್ಲ ಯಾಕೆ ಕಳ್ಸಿದ್ರಿ ಅಂತ ಕೇಳ್ತಾ ಇದ್ದೆ. ಅದಕ್ಕೆ ಕ್ಯಾಂಟೀನಿಗೆ ಹೋಗಿದ್ರಕ್ಕ ತಗೊಂಡ್ ಬಂದಿದ್ರು ಅಂತ ಹೇಳಿ ನೋಡಿ ಎಲ್ಲ ಕಳ್ಸಿದ್ರು. ಮತ್ತೆ ನಾನು ಸ್ವಲ್ಪ ಕಾಫಿ ಡಿಕಾಕ್ಷನ್ ಕುಡಿತಿರ್ತೀನಲ್ವಾ, ಅದಕ್ಕೆ ಬಂದ್ಬಿಟ್ಟು ಸ್ವಲ್ಪ ಒಂದ್ ಪ್ಯಾಕೆಟ್ ಲಿಕ್ವಿಡ್, ಕಾಫಿದು ಲಿಕ್ವಿಡ್ ಬರುತ್ತಲ್ಲ ಅದು, ಮತ್ತೆ ಕಾಫಿ ಪೌಡ್ರು ಎಲ್ಲದೂ ಕೊಟ್ಟು ಕಳ್ಸಿದ್ದಾರೆ. ಹ್ಮ್ ಊರಿಗೆ ಬಂದಾಗ್ಲೂ ಅಷ್ಟೇನೆ ಸ್ನೇಹಿತರೆ, ತಗೊಂಡ್ ಬಂದಿರ್ತಾರೆ. ಹ್ಮ್ ಹೀಗೆ ಇರುತ್ತೆ ಸ್ನೇಹಿತರೆ. ನಂತರ ಡ್ಯೂಟಿ ಮುಗಿಸ್ಕೊಂಡ್ ಬರೋ ಟೈಮ್ಗೆ ತೊಗರಿಕಾಯಿ ಚಂದ ಕಾಣ್ತು ಅಂತ ಹೇಳಿ ಒಂದ್ ಕೆಜಿ ತೊಗರಿಕಾಯಿ ಮತ್ತೆ ಇನ್ನೊಂದ್ ಕೆಜಿ ಬೆಳ್ಳುಳ್ಳಿ ಅದೆಲ್ಲ ತಗೊಂಡ್ ಬಂದಿದ್ರೆ. ಆಮೇಲೆ ಹೇಳ್ತಾ ಇದ್ರು, ಇಲ್ಲಿ ಬಂದಿದಾಗಿದಾದ್ಮೇಲೆ ಅಯ್ಯೋ ಇನ್ನೊಂದ್ ಎರಡ್ ಕೆಜಿ ಅವರೆಕಾಯಿ ಕಳಿಸ್ಬೋದಾಗಿತ್ತು, ಹ್ಮ್ ತರಕಾರಿ ಇನ್ನೊಂದ್ ಸ್ವಲ್ಪ ಎಲ್ಲ ಕಳಿಸ್ಬೋದಿತ್ತು ಅಂತ. ಆ ಏನು ಮಾಡಕ್ಕಾಗಲ್ಲ, ಯಾಕಂದ್ರೆ ಇಲ್ಲೇ ಯಾದಗಿರಿಗೆ ಮತ್ತೆ ಇನ್ನೊಬ್ರಿಗೆ ಅವ್ರಿಗೂ ಕೊಟ್ಟು ಕಳಿಸ್ಬೋದಾಗಿತ್ತಲ್ಲ ಅಂತೇಳಿ ಆಮೇಲೆ ಅನ್ಕೊಂಡ್ರು. ಮತ್ತೆ ಹೇಳಿ ಫೋನ್ ಮಾಡಿದಾಗ ಪರವಾಗಿಲ್ಲ ಇದ್ರಲ್ಲೇ ಸ್ವಲ್ಪ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಎರಡ್ ಕೆಜಿಗೆ ನೆಕ್ಸ್ಟ್ ಕಾಳು ಬಂದಿರುತ್ತೆ. ಅಣ್ಣ ಬೇರೆ ಬಂದಿದ್ರು ಸ್ನೇಹಿತರೆ, ಹಾಗಾಗಿ ಎರಡ್ ದಿನನೂ ಒಂದಿನ ತೊಗರಿ ಕಾಳು ಸಾಂಬಾರು, ಒಂದಿನ ಅವರೆಕಾಳು ಸಾಂಬಾರು ಮಾಡಿ ಮತ್ತೆ ಅವ್ರಿಗೂ ಸ್ವಲ್ಪನೇ ಸ್ನೇಹಿತರೆ ಕಳ್ಸಿದ್ವು. ಸ್ವಲ್ಪ ಏನಂದ್ರೆ ಸಾಂಬಾರ್ಗಾಗ್ಲಿಲ್ಲ ಅಂದ್ರೆ ಸ್ವಲ್ಪ ಅವರೆಕಾಳು ಉಪ್ಪಿಟ್ಟಾದ್ರೂ ಮಾಡ್ಕೊಂಡು ತಿನ್ಬೋದಲ್ಲ ಅಂತ ಹೇಳಿ ಹಾಗಾಗಿ ಅವ್ರಿಗೂ ಸ್ವಲ್ಪ ಕೊಟ್ಟು ಕಳ್ಸಿದಂಥದ್ದು ಸ್ನೇಹಿತರೆ. ಈ ಪ್ರೀತಿ ಯಾವಾಗ್ಲೂ ಹೀಗೆ ಇರ್ಲಿ ಅಂತ ಹೇಳಿ ನಾನು ಕೇಳ್ಕೊಳ್ಳುವಂಥದ್ದು ಸ್ನೇಹಿತರೆ. ನನಗೇನ್ ಗೊತ್ತಾ, ಇವ್ರು ಕೊಡ್ತಾರೆ ಇವ್ರು ಇಡ್ತಾರೆ ಅಂತ ಹೇಳಿ ಖಂಡಿತವಾಗ್ಲೂ ಇಲ್ಲ ಸ್ನೇಹಿತರೆ. ಚೆನ್ನಾಗಿರ್ಬೇಕು, ಒಟ್ಟಾರೆ ಖುಷಿ ಖುಷಿಯಾಗಿ ನಗ್ನಗ್ತಾ ಚಂದ ಇರ್ಬೇಕು. ಈಗ ನಾವೊಂದ್ ಕಡೆ ಇದೀವಿ, ಅವ್ರೊಂದ್ ಕಡೆ ಇದಾರೆ, ಇನ್ನೊಬ್ರು ಒಂದ್ ಕಡೆ ಇದಾರೆ, ಈ ರೀತಿಯಾಗಿ ಮೂರ್ ಜನನು ಮೂರ್ ದಿಕ್ಕಿಗಿದ್ದೀವಿ ಸ್ನೇಹಿತರೆ. ಆದ್ರೂನು ಎಲ್ರೂನು ಚೆನ್ನಾಗ್ ಖುಷಿ ಖುಷಿಯಾಗಿ ನಗ್ನಗ್ತಾ ಚಂದ ಇರ್ಬೇಕು ಅನ್ನೋ ಅಂಥದ್ದೇ ನನ್ನ ಒಂದು ಇದು ಸ್ನೇಹಿತರೆ. ನಂತರ ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿದೆ ಅಲ್ಲ ಅವರೆಕಾಯಿ. ಅಂದ್ರೆ ಇದಿನ್ನ ಸೊಗಡವ್ರೆ ಎಲ್ಲ ಸ್ನೇಹಿತರೆ, ಇನ್ನ ಸೊಗಡವ್ರೆ ಬರೋದಕ್ಕೆ ಈಗ ಚಳಿಗಾಲ ಬಂತಲ್ವಾ, ಈಗ ಬರುವಂತದ್ದು. ಆದ್ರೂನು ನಿಮ್ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ ಅವರೆಕಾಯಿ ಈ ವರ್ಷದ, ಅಂದ್ರೆ ಮೊದಲನೇ ಈ ಸೀಸನಿನ ಅವರೆಕಾಯಿ ದಾವಣಗೆರೆಯಿಂದ ಬಂದಿದೆ ಸ್ನೇಹಿತರೆ. ಈ ಸಲ ಬಂದ್ಬಿಟ್ಟು ಖುಷಿ ಆಯ್ತು. ನಂತರ ಬಂದ್ಬಿಟ್ಟು ಇಲ್ಲಿ ನೋಡಿ ಟೊಮೊಟೊ ಎಷ್ಟು ಚಂದ ಇದೆ ಅಲ್ಲ. ನನ್ ಮಗ ಹೇಳ್ತಾ ಇದ್ದ, ಈ ಟೊಮೊಟೊ ನೋಡಿದ ತಕ್ಷಣ ಅಮ್ಮ ಟೊಮೊಟೊ ಕಾಯಿ ಚಟ್ನಿ ಮಾಡಮ್ಮ ಫಸ್ಟು ಅಂತ ಹೇಳಿ. ಆಯ್ತಪ್ಪ ಮಾಡ್ತೀನಿ ಅಂತ ಹೇಳ್ತಿದ್ದೆ. ಹಾಗೇನೆ ಬೆಳ್ಳುಳ್ಳಿ ಸ್ನೇಹಿತರೆ, ನನಗೆ ಇವಾಗಿಂದನೇ ಅಲ್ಲ ಸ್ನೇಹಿತರೆ, ಮುಂಚೆ ಮದುವೆ ಆಗಿದ್ದಾಗಿಂದನು, ಅಂದ್ರೆ ನಾನು ಏನಂದ್ರೆ ಇಲ್ಲಿ ಗುಲ್ಬರ್ಗಕ್ಕೆ ಬಂದಲ್ಲ ಅವತ್ತು ನಮ್ಮ ಅತ್ತೆ ಕೊಟ್ಟು ಕಳ್ಸಿದ್ ಏನಿದೆ ಅಲ್ವಾ, ಆ ಒಂದು ನೆನಪು ಬಂದ್ಬಿಡುತ್ತೆ ಸ್ನೇಹಿತರೆ. ಯಾಕಂದ್ರೆ ಅವತ್ತೆಲ್ಲ ತುಪ್ಪ ಅಂತೆ, ಸ್ವಲ್ಪ ಬೆಳ್ಳುಳ್ಳಿ ಅಂತೆ, ರಾಗಿ ಹಿಟ್ಟಂತೆ, ಅದು ಇದು ಎಲ್ಲ ಫಸ್ಟ್ಗೆ ಇಲ್ಲಿ ಬಂದಾಗ ಏನು ಇರ್ಲಿಲ್ಲಲ್ಲ ಸ್ನೇಹಿತರೆ, ಹಾಗಾಗಿ ಎಲ್ಲ ಹಾಕ್ ಕಳ್ಸಿದ್ರಲ್ವಾ, ಅದು ನೆನಪು ಬರ್ತಾ ಇರುತ್ತೆ. ನಂತರ ಇನ್ನೊಂದೇನಂದ್ರೆ ಹ್ಮ್ ಆ ನಮ್ಮ ಅತ್ತೆ ಪ್ರತಿ ಸಲ ಯಾವಾಗಾದ್ರೂ ಊರಿಗೆ ಹೋದಾಗ ಆ ಕೊಟ್ಟು ಕಳ್ಸೋರು ಸ್ನೇಹಿತರೆ. ಅಲ್ಲಿ ಸಿಗಲ್ಲಲ್ಲ ತಗೊಂಡೋಗ್ರಿ ಅಂತ ಹೇಳಿ, ಬೆಳ್ಳುಳ್ಳಿ ನಾನು ಇಷ್ಟಪಡ್ತೀನಿ ಅಂತ ಹೇಳಿ. ಹಾಗಾಗಿ ಇದು ಒಂದು ಪ್ರೀತಿ ಜಾಸ್ತಿ ನಾನು ಇದು ಮಾಡ್ತೀನಿ. ಅದಕ್ಕೆ ನಾನು ಹೆಚ್ಚಿಗೆ ಸ್ನೇಹಿತರೆ ಪ್ರೀತಿ ಪ್ರೀತಿನೇ ಸ್ನೇಹಿತರೆ. ನಮ್ಗೆ ಏನ್ ಬೇಕು ಅನ್ನುವಂಥದ್ದು ಅರ್ಥ ಮಾಡ್ಕೊಳ್ತಾವಲ್ವಾ ಆ ಮನಸ್ಸುಗಳಿರುತ್ತಲ್ಲ, ಆ ಮನಸ್ಸುಗಳು ಎಷ್ಟು ಇರುತ್ತೆ ಅನ್ನೋದನ್ನ ನೋಡಿ ಸ್ನೇಹಿತರೆ. ಇವ್ರಿಗಿದು ಬೇಕಲ್ವಾ ಅನ್ನುವಂಥ ಒಂದು ಮನಸ್ಸಿರುತ್ತಲ್ವಾ, ನಿಜವಾಗ್ಲೂ ಅದೇ ಪ್ರೀತಿ ಸ್ನೇಹಿತರೆ. ಹಾಗಾಗಿ ಅದನ್ನೇ ನಾವು ಅವ್ರನ್ನ ಎಷ್ಟು ಅರ್ಥ ಮಾಡ್ಕೊಂಡಿದೀವಿ, ಎಷ್ಟು ಇದನ್ನ ಮಾಡ್ಕೊಂಡಿದೀವಿ ಅನ್ನುವಂಥದ್ದು ಗೊತ್ತಾಗುತ್ತೆ. ನಂತರ ಇದನ್ನೆಲ್ಲ ನೋಡಿದಾಗ ನನ್ಗೆ ಒಂದೊಂದ್ಸಲ ಏನ್ ಅನ್ಸುತ್ತೆ ಅಂದ್ರೆ, ಹ್ಮ್ ನಾನ್ ಚಿಕ್ಕಂದಿಂದಲೂ ಒಂಟಿಯಾಗೆ ಹುಟ್ಟಿದ್ದು, ಒಬ್ಳೆ ಹುಟ್ಟಿದ್ದು, ಒಬ್ಳೆ ಬೆಳ್ದಿದ್ದು. ಆದ್ರೂನು ಭಗವಂತ ಇಲ್ಲಿ ಬಂದ್ಮೇಲೆ ಅಲ್ಲೂನು ನಮ್ಮಮ್ಮ ನಮ್ಮ ಅಪ್ಪನ ಪ್ರೀತಿ ಎಲ್ಲಾ ಪ್ರೀತಿನೂ ಕೊಟ್ಟು ಬೆಳೆಸಿದಾರೆ. ಕಷ್ಟ ಸುಖ ಖಂಡಿತವಾಗ್ಲೂ ಎಲ್ಲ ಅನುಭವಿಸಿದೀನಿ, ಇಲ್ಲ ಅಂತ ಹೇಳಲ್ಲ ಸ್ನೇಹಿತರೆ. ಆದ್ರೆ ಇವಾಗ ಒಂದು ಇದಕ್ಕಿದೀನಲ್ವಾ, ಇವಾಗ ಅನ್ಸುತ್ತೆ ಇಷ್ಟು ನನ್ಗೆ ಇವ್ರು ಇವ್ರೆಲ್ಲರಲ್ಲೂನು ನನ್ಗೆ ಏನಂದ್ರೆ ಒಬ್ರಲ್ಲಿ ಅಕ್ಕ, ಒಬ್ರಲ್ಲಿ ತಮ್ಮ, ಒಬ್ರಲ್ಲಿ ಅಣ್ಣ, ಒಬ್ರಲ್ಲಿ ತಮ್ಮ, ಈ ರೀತಿಯಾಗಿ ಎಲ್ಲ ಒಂದು ಪ್ರೀತಿನೂ <laughs> ಇವರಲ್ಲಿ ಭಗವಂತ ನನ್ಗೆ ಒಂದ ಚಿಕ್ಕನ್ನಲ್ಲಿ ಕಳ್ಕೊಂಡಿದ್ದಂಥದ್ದು ಇವಾಗ ಕೊಟ್ಟಿದ್ದಾರೆ ಅಂತ ಅನ್ನಿಸ್ತಾ ಇರುತ್ತೆ ಸ್ನೇಹಿತರೆ. ಇವಾಗ ಒಂದೇ ಸಲ ಅಲ್ಲ, ಎಷ್ಟೋ ಸಲ ನನಗೆ ಅನ್ನಿಸ್ತಾ ಇರುತ್ತೆ. ಇದು ಯಾವಾಗ್ಲೂನು ಹೀಗೆ ಇರ್ಲಿ ಅಂತಲೂ ನಾನು ಕೇಳ್ಕೊಳ್ತೀನಿ ಸ್ನೇಹಿತರೆ. ನಂತರ ಬಂದ್ಬಿಟ್ಟು ಬಟ್ಟೆ ಕಳ್ಸಿದ್ರು. ಇದೆಲ್ಲ ಹೇಳ್ಕೊಳ್ತಾ ಹೋದ್ರೆ ತುಂಬಾನೇ ಹಾಗೆ ಕಣ್ಣಲ್ಲಿ ನೀರ್ ಬರ್ತಾ ಇರುತ್ತೆ ಸ್ನೇಹಿತರೆ. ಅದಕ್ಕೆ ನಾನು ಹೆಚ್ಚಿಗೆ ಏನು ಇದನ್ನ ಮಾಡ್ಕೊಳ್ಳೋದಕ್ಕೆ ಹೋಗಲ್ಲ. ನಂತರ ಬಟ್ಟೆ ಕೊಟ್ಟು ಕಳಿಸಿದ್ರೆ ನನಗೆ ಸೀರೆ ಅಂತ ಚೆನ್ನಾಗಿ ಇಷ್ಟ ಆಯ್ತು ಸ್ನೇಹಿತರೆ. ಯಾಕಂದ್ರೆ ಕಲರ್ ಆ ಥರ ಇದೆ, ಪಿಂಕ್ ಮತ್ತೆ ಗ್ರೀನ್ ಅಲ್ವಾ, ತುಂಬಾನೇ ಚೆನ್ನಾಗಿದೆ. ಹಾಗೇನೆ ನೋಡಿ ಎಷ್ಟು ಚಂದ ಇದೆ ಅಲ್ಲ. ನೋಡೋಣ, ಇದು ಬ್ಲೌಸ್ ಸ್ಟಿಚ್ ಮಾಡ್ಬಿಟ್ಟು ಒಂದ್ಸಲ ಹಾಕೊಳ್ತೀನಿ. ಬರೀ ಇದೇ ಹೇಳೋದೇ ಆಯ್ತು, ನಾನು ಒಂದ್ಸಲನೂ ಸೀರೆಗಳೆಲ್ಲ ತಗೊಂಡಿದ್ ಬ್ಲೌಸ್ ಸ್ಟಿಚ್ ಮಾಡಿಲ್ಲ, ಹಾಕೊಂಡಿಲ್ಲ. ಖಂಡಿತವಾಗ್ಲೂ ಮುಂಬರೋ ದಿನಗಳಲ್ಲಿ ನಿಮ್ ಜೊತೆ ಶೇರ್ ಮಾಡ್ಕೊಳ್ತೀನಿ ಸ್ನೇಹಿತರೆ.